ಮಂಗಳೂರಿನ ಶಕ್ತಿನಗರದ ಶ್ರೀಕೃಷ್ಣ ಜನ್ಮೋತ್ಸವ ಸಮಿತಿ ಆಶ್ರಯದಲ್ಲಿ 44ನೇ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮೊಸರು ಕುಡಿಕೆ ಉತ್ಸವ ಹಾಗೂ ಶೋಭಾಯಾತ್ರೆ ಸಂಭ್ರಮದಿಂದ ನಡೆಯಿತು.
ನಗರದ ಶಕ್ತಿನಗರ ಶ್ರೀಕೃಷ್ಣ ಭಜನಾ ಮಂದಿರದಲ್ಲಿ ಶೋಭಾಯಾತ್ರೆಗೆ ಗಣ್ಯರು ದೀಪ ಬೆಳಗಿಸಿ ಉದ್ಘಾಟಿಸಿದರು.
ಒಂಜಿ ಬಿಕ್ಕಾರ ಅಂತ ಈ ಕಾರ್ಯಕ್ರಮ ಬೈಯದ ರಾತ್ರಿ ಮುಟ್ಟ ಪೊಡಿ ಗಂಟೆ ಮೂರ್ತ ಬರೋಡು ಪಂದ್ ನಮ್ಮ ದೇವರ ಅನುಗ್ರಹ ನತ್ತೊಂದು ಈ ಕಾರ್ಯಕ್ರಮ ಶುರು ಮಲ್ಪುಗ.
ಈ ವೇಳೆ ಶ್ರೀಕೃಷ್ಣ ಜನ್ಮೋತ್ಸವ ಸಮಿತಿಯ ಅಧ್ಯಕ್ಷರು ಮತ್ತು ನ್ಯಾಯವಾದಿ ಮಹೇಶ್ ಎಂಆರ್ ಅವರು ಪ್ರಾಸ್ತಾವಿಕ ಮಾತುಗಳನ್ನಾಡಿದರು.
ವಿಶೇಷವಾದ ನಮ್ಮ ಈ ಭಾಗದ ಕೃಷ್ಣನ ಈ ರೀತಿಯ ಕಾರ್ಯಕ್ರಮದ ಮಲ್ಪರೆ ಶುರು ಮಾಡಿದ್ದು ನಾವು 44 ವರ್ಷದ ಬಕ್ಕ ಈ ರೀತಿಯ ಕಾರ್ಯಕ್ರಮ ಶಕ್ತಿನಗರ ನಡೆದುಕೊಂಡು. ಅಂಡ ಆ ಪ್ರಾರಂಭದ ಸಂದರ್ಭದ ಕೃಷ್ಣ ಜನ್ಮಾಷ್ಟಮಿ ಮಲ್ಪಡಲ್ಲ ಒಂಜಾದ ಕಷ್ಟ ಈ ಕಾರ್ಯಕ್ರಮ ಮಲ್ತೊಂದಿದ್ದೇವೆ. ಇಡೀ 44ನೇ ವರ್ಷ 42, 43, 44ನೇ ವರ್ಷದ ಭಾರಿ ವಿಜೃಂಭಣೆ ನಡೆದುಕೊಂಡು ಲೆಕ್ಕ ಪೂರ ಕಾರಣಕರ್ತರಾಯಂಚಿನ ಈ ಭಾಗದ ಕೃಷ್ಣನ ಭಕ್ತರು.
ಈ ವೇಳೆ ಚಿತ್ರನಟ ವಿಜೆ ವಿನೀತ್ ಮಾತನಾಡಿ, ದೇವರ ಅನುಗ್ರಹ ಸಿಕ್ಕಾಗ ಯಾವುದೇ ಕಾರ್ಯಕ್ರಮಕ್ಕೂ ಯಶಸ್ಸು ಸಿಗುತ್ತದೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಚಲನಚಿತ್ರ ತೆರೆ ಕಾಣಲಿದ್ದು, ಚಿತ್ರಕ್ಕೆ ಪ್ರೋತ್ಸಾಹಿಸಿ ಎಂದು ಹೇಳಿದರು. ಮಾಜಿ ವಿಧಾನ ಪರಿಷತ್ ಸದಸ್ಯ ಮೋನಪ್ಪ ಭಂಡಾರಿ, ಹಬ್ಬದ ಆಚರಣೆಯ ಮೂಲಕ ಹಿಂದೂ ಸಮಾಜದಲ್ಲಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಇರಬೇಕು. ನಮ್ಮ ಸಂಸ್ಕೃತಿಗಳನ್ನು ಮುಂದಿನ ಪೀಳಿಗೆ ತಿಳಿಯಪಡಿಸುವ ಕಾಯಕ ಆಗುತ್ತಿದೆ ಎಂದು ಹೇಳಿದರು.
ಹಿಂದೂ ಸಮಾಜ ಲಕ್ಕದೊಂದಿನ ಅವಶ್ಯಕತೆ ಉಂಟು. ಇನ್ನ ರೀತಿಯಲ್ಲಿ ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನು ಒಲಿಪಾಡೋಸ್ಕರ ಅವೇ ರೀತಿ ನಮ್ಮಲ ನಮ್ಮ ದುಂಬದ ಸಂಸ್ಕಾರ ನಮ್ಮ ಪೀಳಿಗೆಗೆ ಈ ನಮ್ಮ ಸಂಸ್ಕಾರ ಒಲಿಪಾಡ ಬೋಡಾದ ಪೂರ ಮಾತ ವ್ಯವಸ್ಥೆಯನ್ನು ಮನ್ಪೊಡು. ಬರೇ ಅಕ್ಲಿನ ದಾಖಲಾತಿ ಈ ನಕಲು ಮನ್ಪುನತ್ತೆ ಅಕ್ಲಿಗೆ ಸಂಸ್ಕೃತಿ ಸಂಸ್ಕಾರವನ್ನು ಕಲ್ಪವನ ಮೂಲಕ ಅಕ್ಲ ಮಾತಾ ಈ ರೀತಿಯ ನಮ್ಮ ಕಾರ್ಯಕ್ರಮವನ್ನು ಭಾಗವಹಿಸಲು ವಿಶೇಷ ಜನಾಂಗ ಒಲಿಪೋಡು ಒಂದು ಈ ಜಗತ್ತು ಪನ್ಪುನ ಭಾರತ ಸಂಸ್ಕೃತಿ ಬಹಳ ಶ್ರೇಷ್ಠವಾದ ಸಂಸ್ಕೃತಿ ಅಯನ ಇದು ಕಲ್ಪೋಡು. ಆನ ನಮ್ಮ ರಿವರ್ಸ್ ಹಾಕೊಂಡು ಒಂದು ಆಯರ ಬಲ್ಲಿ ನಮ್ಮ ನಮ್ಮ ಸಂಸ್ಕೃತಿ ಬಳಪಾಡಿ ಎಲ್ಲ ಮಾತಾ ಕೆಲಸವನ್ನು ಮನ್ಪೊಡು ಐಪುಟ ಕಾರ್ಯ ಮನ್ಪೊಡು ಮನೋದು ನಮ್ಮ ವಿಶ್ವ ಹಿಂದೂ ಪರಿಷತ್ ಮತ್ತು ಇತರ ಸಂಘ ಸಂಸ್ಥೆಗಳು ಐಕ್ ಬೋಡಿತ್ತಿನ ಮಾತ ವ್ಯವಸ್ಥೆಯನ್ನು ಮಾಡ್ತದೆ.
ತದ ಬಳಿಕ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾಧ್ಯಕ್ಷ ಪುರುಷೋತ್ತಮ್ ಜೋಗಿ ಮಾತನಾಡಿ, ಹಿಂದೂ ಸಮಾಜ ಒಗ್ಗೂಡುವ ಅನಿವಾರ್ಯ ಇದೆ. ಬಾಂಗ್ಲಾದೇಶದಲ್ಲಿ ಹಿಂದೂ ಮೇಲೆ ದೌರ್ಜನ್ಯವಾದಾಗ ಅವರು ರಕ್ಷಣೆ ಪಡೆಯುತ್ತಿದ್ದು ಇಸ್ಕಾನ್ ದೇವಾಲಯದಲ್ಲಿ. ಬೇರೆ ಧರ್ಮದವರು ಕೂಡ ರಕ್ಷಣೆ ಪಡೆಯುತ್ತಿದ್ದರು ಎಂದು ಹೇಳಿದರು.
ಇಡೀ ನಮ್ಮ ಬಾಂಗ್ಲಾದೇಶದ ಒಂಚೂರು ನೆನಪು ಮಲ್ಪಣಂಚಿನ ಅನಿವಾರ್ಯತೆ ಉಂಟು. ದಯವಿಟ್ಟು ಕೇಂದ್ರ ಶ್ರೀಕೃಷ್ಣನ ಮಲ್ಲ ಇಸ್ಕಾನ್ ದೇವಸ್ಥಾನ ಇತ್ತಂದು ಆ ದೇವಸ್ಥಾನ ಪೊಡಿ ಮಂತ್ರ ಪಾಡಿಯರು. ಅಣ್ಣ ಶ್ರೀಕೃಷ್ಣೆ ವಾ ಸಂದರ್ಭ ಬಂದಾಗ ಅವತಾರದ ಇದನ್ನು ಕೇಳಿದಾಗ ಆ ಪ್ರದೇಶಡು ಬೊಲ್ಲ ಬತ್ತಂದು ಬೊಲ್ಲ ಬತ್ತದ ಉಪ್ಪುನಾಗ ಪೂರ ಪೋದು ಕೊಂಡು ಏರೆಗಿಲ್ಲ ತಿನ್ನಿಯರೆ ಉಣಿಯರೆ ಮೂಲ ಗತಿಂಚ ಇಪ್ಪುನಾಗ ಅವೇ ಇಸ್ಕಾನ್ ಸಂಸ್ಥೆ ಅವೇ ಭಯೋತ್ಪಾದನೆಗೆ ವನಸು ಕೊರ್ಪುಣ ವ್ಯವಸ್ಥೆ ಮಂತೇರು. ಒಂದು ನಮ್ಮ ಹಿಂದೂ ಸಂಸ್ಕೃತಿ. ಏರು ಎಂಜಿನ ಅನ್ಯಾಯ ಮಂತ್ರಲ್ಲ ಸರಿ ಮನ್ಕೊಂಡು ನಮ್ಮ ಜವಾಬ್ದಾರಿ, ತತ್ತು ಪೋನಗ ತಿದ್ದುನ ನಮ್ಮ ಜವಾಬ್ದಾರಿ. ಆಂಡಕ್ಲೆ ಕಷ್ಟ ಪಣ್ಣಾಗ ಸಾಕಾರ ಮನ್ಕೊಂಡೆ ಹಿಂದೂ ಸಮಾಜದ ಜವಾಬ್ದಾರಿ ಬರಂದು ಇದು ಪೊರ್ಲುದ ಈ ಶಕ್ತಿನಗರ ಇದು ಪೊರ್ಲುದ ಶ್ರೀಕೃಷ್ಣನ ಉತ್ಸವನ ಮತ್ತೊಂದು ನಮ್ಮ ಮಾತ ಊರ್ದಕ್ಲು ಸಾಕಾರ ಮನ್ಪುಗ ನನ್ನ ಮಿತ್ತಿಗೆ ಪೊರ್ಲುಡು ಆಪಲೇಕ ನಮ್ಮ ಮಾತೆಲ್ಲ ಸಹಕಾರ ಒಪ್ಕೊಂಡು ಬರಂದು.
ದಕ್ಷಿಣ ಕನ್ನಡ ಬಿಜೆಪಿ ಒಬಿಸಿ ಮೋರ್ಚಾ ಉಪಾಧ್ಯಕ್ಷ ಹಾಗೂ ವಕೀಲರಾದ ರಾಘವೇಂದ್ರ ರಾವ್, ಉದ್ಯಮಿ ರಮೇಶ್ ನಾಯ್ಕ್, ಕದ್ರಿ ಇನ್ವೆಸ್ಟ್ಸ್ ರೂವಾರಿ ಜಗದೀಶ್ ಕದ್ರಿ, ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಮಂಜುಳಾ ರಾವ್, ಕಾರ್ಪೊರೇಟರ್ಗಳಾದ ವನಿತಾ ಪ್ರಸಾದ್, ಶಕೀಲಾ ಕಾವಾ, ಗೌರವ ಸಲಹೆಗಾರ ಕಿಶೋರ್ ಕೊಟ್ಟಾರಿ, ನೀತಿನಗರ ರಾಜೇಶ್ವರಿ ದೇವಸ್ಥಾನ ಅಧ್ಯಕ್ಷ ಮೋಹನ್ ಕುಮಾರ್, ಶ್ರೀಕೃಷ್ಣ ಭಜನಾ ಮಂದಿರದ ಸುಂದರ್ ಅಂಚನ್, ಪ್ರಧಾನ ಅರ್ಚಕರಾದ ಯು ಕೃಷ್ಣಕುಮಾರ್, ವಕೀಲರಾದ ಪ್ರಮೋದ್, ಸುಚಿತ್ರಾ, ಕಮಲಕ್ಕ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ರತ್ನನ್ ನಡೆಸಿಕೊಟ್ಟರು. ಶ್ರೀಕೃಷ್ಣ ಮಂದಿರದಲ್ಲಿ ಭಜನಾ ಕಾರ್ಯಕ್ರಮ ನಡೆದವು. ಭಜನಾ ಮಂದಿರದಿಂದ ಶ್ರೀಕೃಷ್ಣನ ಶೋಭಾಯಾತ್ರೆ ಹೊರಟು ರಮಾಶಕ್ತಿ ಮಿಷನ್ ಪೊಲೀಸ್ ಕ್ವಾರ್ಟರ್ಸ್ ರಾಜರಾಜೇಶ್ವರಿ ದೇವಸ್ಥಾನದ ಮಾರ್ಗವಾಗಿ ಮುತ್ತಪ್ಪ ಗುಡಿ ಶ್ರೀಕೃಷ್ಣ ಕಟ್ಟೆಯಲ್ಲಿ ಸಂಪನ್ನಗೊಂಡಿತು. ಇದೇ ವೇಳೆ ಮೊಸರುಕುಡಿಕೆ ಶೋಭಾಯಾತ್ರೆಯಲ್ಲಿ ನಾಸಿಕ್ ಬ್ಯಾಂಡ್, ಚಂಡೆ, ಟ್ಯಾಬ್ಲೋಗಳು ಕಂಗೊಳಿಸಿದವು.
ಡಿಡಿಕ್ಕ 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 ಎಂದು ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ.